Ishani ಅವರು ಬಿಗ್ ಬಾಸ್ ಮನೇಲಿರುವಾಗ ಮೈಕಲ್ ಜೊತೆ ತುಂಬ ಕ್ಲೋಸ್ ಇದ್ರಿ. ಹೊರಗೆ ಬಂದಾಗ ಗೊತ್ತಾಗಿದ್ದು ನಿಮಗೆ ಮೈಕಲ್ಗೆ ಆಲ್ರೆಡಿ ಗರ್ಲ್ ಫ್ರೆಂಡ್ ಇದ್ದಾರೆ ಅನ್ನೋದು. ಸೊ ಅದಾದ ಬಳಿಕ ಸ್ವಲ್ಪ ಅಂತರ ಕಾಯ್ದುಕೊಂಡಿದ್ದೀರಾ ಅನ್ನೋ ಮಾತು ನಂಗೆ ಎಲ್ಲೋ ಸಿಕ್ತು, ಗೊತ್ತಾಯಿತು. ಅದು ನಿಜಾನಾ? ಆ್ಯಕ್ಚುಲಿ ಅವರು ಕೂಡ ನಿಮ್ಮ ಜೊತೆ ತುಂಬ ಚೆನ್ನಾಗಿದ್ರು ಒಳಗಿರುವಾಗ. ಹೊರಗೆ ಬಂದ ಮೇಲೆ ಅಲ್ಲಿರುವಂಥ ಟೈಮಲ್ಲಿ ಮೈಕಲ್ ಎಲ್ಲೂ ಹೇಳ್ಕೊಂಡಿರಲಿಲ್ಲ ನನಗೆ ಲವ್ ಇದೆ, ಲವರ್ ಇದ್ದಾರೆ ಅಂತ ಹೇಳಿ. ಸೊ ಹೊರಗೆ ಬಂದ ಬಳಿಕ ನಿಮಗೆ ಸತ್ಯ ಗೊತ್ತಾದಾಗ ಏನು ಅನ್ನಿಸ್ತು? ಆ ಟೈಮಿಂದ, ಆ ನೋವಿಂದ ಹೇಗೆ ಹೊರಗೆ ಬಂದ್ರಿ ಅಂತ ಹೇಳಿ. ನಂಬಿದ್ರಿ, ನಿಮಗೆ ನಂಬಿಕೆಯ ದ್ರೋಹ ಆಗಿದೆ, ಓಪನ್ ಆಗಿ ಹೇಳೋದಾದ್ರೆ.
ಓಪನ್ ಆಗಿ ಹೇಳ್ಬೇಕಂದ್ರೆ ಆಬ್ವಿಯಸ್ಲಿ ಸಿ ನಾನು ಸ್ವಲ್ಪ ಸ್ಟುಪಿಡ್ ಆಗಿದ್ದೀನಿ ಅಂತ ನನಗನ್ನಿಸ್ತು. ಯಾಕೆಂದರೆ ಹೌದು, ಅದರಿಂದ ನಾನು ನಂಬ್ಕೊಂಡಿದ್ದೆ, ಓಕೆ ಇದು ಜೆನ್ಯೂನ್ ಆಗಿ ಏನು ಕನೆಕ್ಷನ್ ಫಾರ್ಮ್ ಆಗುತ್ತಂತ.
ಎಲ್ಲರೊಂದು ಬೇಗ ನಂಬ್ತೀರಾ ಅಂತ.
ಆ್ಯಂಡ್ ಆಚೆ ಬಂದಮೇಲೆ ಕೇಳಿಸ್ಕೊಳ್ಳುವಾಗ ಓಕೆ ಅವ್ರಿಗೂ ಗರ್ಲ್ ಫ್ರೆಂಡ್ ಇದೆ ಅಂತ ನಂಗೆ ತುಂಬ ಬೇಜಾರಾಗಿತ್ತು. ಆ್ಯಂಡ್ ಒಂಥರ ಲೈಕ್ ಹಾರ್ಟ್ ಬ್ರೇಕ್ ಥರ ಆಗಿತ್ತು ನನಗೆ. ಆ್ಯಂಡ್ ಬಟ್ ನಾವು ಮಾತಾಡ್ಕೊಂಡಿದ್ವಿ, ಓಕೆ ಅವರು ಎಕ್ಸ್ಪ್ಲೇನ್ ಮಾಡಿದ್ರು. ಆ್ಯಂಡ್ ಸಿ ನನಗೆ ಅಷ್ಟೇ, ಲೈಕ್ ಅದಾದಮೇಲೆ ನಾನು ಡಿಸ್ಟೆನ್ಸ್ ಇರಬೇಕಂತ ನಾನು ಅಂದ್ಕೊಂಡಿದ್ದೆ. ಓಕೆ, you know what, ನನಗೆ ಇದ್ರ ಬಗ್ಗೆ ಏನೋ like I don't want to be near him. ಅವ್ರ ಗರ್ಲ್ ಫ್ರೆಂಡ್ ಇದ್ದಾರೆ, ಅವ್ರು ಏನಾದರೂ ಮಾಡ್ಕೊಂಡು ಹೋಗಲಿ ಅಂತ ನಾನು ಬಿಟ್ಬಿಟ್ಟು ನನ್ನ ಲೈಫ್ ನಾನು ನೋಡ್ಕೊಡ್ತೀನಿ, ಏನಾದರೂ ಮಾಡ್ಕೊಂಡು ಹೋಗಲಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.